ಒಂದು ನೀವು ಸಿನಿಮಾ, ಸೀರಿಯಲ್ಲು ಜೊತೆಗೆ ಕೌನ್ಸ್ಲಿಂಗ್ ಕೂಡ ಮಾಡ್ತಾ ಇರ್ತೀರಿ, ಒಬ್ಬ ಯಾಕಂದರೆ ನೀವು ಅಡ್ವೊಕೇಟ್ ಆಗಿರೋ ಕಾರಣಕ್ಕೆ, ಜೊತೆಗೆ ರಾಜಕಾರಣ ಮತ್ತು ಮನೆ, ಮಕ್ಕಳು, ಮನೆ. ಸೊ ಇದನ್ನೆಲ್ಲ ಒಬ್ಬ ಮಹಿಳೆಯಾಗಿ ಹೇಗೆ ನಿಭಾಯಿಸ್ತೀರಿ ಅಂತ? It's is not easy. ಅಂದರೆ ಒಬ್ಬ ಗಂಡಸಿಗೆ ಇದು ಮಾಡದೆ ಮಾಡಲಿಕ್ಕೆ ಸಾಧ್ಯ ಇಲ್ಲದೇ ಇರುವಂಥ ಕೆಲಸ. ಯಾಕೆ ಇಷ್ಟೊಂದು ನಾಲ್ಕೈದು ಎಲ್ಲದಕ್ಕೂ ಸಮಯ ಬೇಕಾಗುತ್ತೆ.
ಹೌದು,
ವೆರಿ ಇಂಪಾರ್ಟೆಂಟ್. ಈ ಕಡೆ ಫ್ಯಾಮಿಲಿಗೂ ಸಮಯ ಕೊಡಬೇಕು, ಸೀರಿಯಲ್ಲು ಮತ್ತು ಸಿನಿಮಾ ಅದು ವೃತ್ತಿ ಹವ್ಯಾಸ ಅಲ್ಲೂ ಕೊಡಬೇಕು, ಜೊತೆಗೆ ರಾಜಕಾರಣ ಇಲ್ಲೂ ಕೊಡಬೇಕು. ಸೊ ಇದನ್ನೆಲ್ಲ ಹೇಗೆ ನಿಭಾಯಿಸ್ತೀರಿ ಅಂತ?
ಗೊತ್ತಿಲ್ಲ, ದೇವ್ರ ದಯೆ ಅನ್ಕೋತೀನಿ. ಏ ಯಾವುದನ್ನು ಏನು ಪ್ಲ್ಯಾನ್ ಮಾಡಲ್ಲ ನಾನು. ತುಂಬ ಈ ಇವತ್ತಿಂದ ಐದು ವರ್ಷ ಆದಮೇಲೆ ನನ್ನ ಬದುಕು ಹೇಗಿರುತ್ತೆ ಅಂತ ಯಾವತ್ತೂ ಆಲೋಚನೆ ಮಾಡಿಲ್ಲ. ಇವತ್ತು ನಾಳೆದು ನೋಡಿಕೊಂಡ್ರೆ ಸಾಕಾಗಿದೆ ಮುಂದಿನ ವಾರದ್ದು. ಹಾಗಾಗಿ ಆವತ್ತು ಅವತ್ತಿಗೆ ಬದುಕೋದ್ರಿಂದ ಹೆಚ್ಚೇನು ತೊಂದರೆ ಆಗಲ್ಲ ಅಂತ ಅನ್ಕೋತೀನಿ. ಮಾಡೋ ಎಲ್ಲ ಕೆಲಸದ ಬಗ್ಗೆ ಪ್ರೀತಿ ಇದ್ದರೆ ಅವಾಗ ಸಮಯ ತಾನಾಗೆ ಒದಗಿ ಬರುತ್ತೆ. ಈಗ ಮನೆಯಲ್ಲಿ ನಾನು ನನಗಿರುವಂತಹ ಮಗ ಪ್ರಾಯಶಃ ಅನೇಕರಿಗಿಲ್ಲ. ಅವನು ವಿಶ್ ವಿಶೇಷ ಚೇತನ, ವಿಕಲಚೇತನ ಹೇಗೆ ಬೇಕಾದರೂ ಕರೀರಿ, ಅವನಿಗೆ ಅಂತ ಕೆಲವು ಬೇಡಿಕೆಗಳಿವೆ, ಅವುಗಳನ್ನ ಪೂರೈಸಲೇಬೇಕು. ನಾನಿಲ್ಲದೆ ಇದ್ದಾಗ ಯಾರು ಆ ಕೆಲಸವನ್ನು ಸಮರ್ಥವಾಗಿ ಮಾಡಬಲ್ಲರು ಅನ್ನೋ ಜನರನ್ನ ನಾವು ಆಯ್ಕೆ ಮಾಡಿ ಅದಕ್ಕೆ ಅಂತ ನಾವು ಮಾ ಅವರು ಅವರಿಂದ ಆ ಕೆಲಸನ ಮಾಡಿಸ್ಬೇಕಾಗತ್ತೆ. ಹಾಗೇನೆ ಈಗ ಅಭಿನಯ ಮಾಡೋದಕ್ಕೆ ನಾವು ರೀಪ್ಲೇಸ್ಮೆಂಟ್ ಹುಡುಕೋಕ್ಕಾಗಲ್ಲ, ನನ್ನ ಬದಲು ನೀನು ಹೋಗಿ ಆ್ಯಕ್ಟ್ ಮಾಡೋ ಅಂತ ಯಾರಿಗೂ ಕಳ್ಸೋಕ್ಕಾಗಲ್ಲ, ನಾವೇ ಫಿಸಿಕಲ್ ಆಗಿ ಹೋಗಬೇಕು. ರಾಜಕಾರಣನೂ ಹಾಗೆ ತುಂಬ ಪರಿಶ್ರಮ ಬೇಕು, ಪ್ರವಾಸ ಮಾಡಬೇಕು, ಅದ್ರ ಜೊತೆಗೆ ನಿತ್ಯದ ಬೆಳವಣಿಗೆಗಳನ್ನ ತಿಳ್ಕೊತಾ ಹೋಗ್ಬೇಕಲ್ಲ.
ಹೌದು ಹೌದು ಹೌದು.
ಈಗ ನೀವು ದಿಢೀರಂತ ಒಂದು ಪ್ರಶ್ನೆ ಕೇಳಿದ್ರೆ ನಾನು ಬೆಳಗ್ಗೆ ಪೇಪರ್ ಓದದೇ ಇದ್ರೆ ನನಗೆ ಉತ್ತರ ಹೇಳಕ್ ಗೊತ್ತಾಗಲ್ಲ, ಉತ್ತರ ಹೇಳಕ್ ಗೊತ್ತಾಗದೇ ಇದ್ರೆ ಮತ್ತೆ ನಾನು ಯಾವ ರಾಜಕಾರಣಿ? ಹಾಗೆ ನಾವೇ ನಮ್ಮನ್ನು ನಾವೇ ಅದಕ್ಕೆ ಆಗಿಂದಾಗ ತಯಾರಿ ಮಾಡ್ಕೊಳ್ಳೋದ್ರಲ್ಲೇ ಎಲ್ಲ ಇದೆ ಅಂತ ನನಗನ್ಸುತ್ತೆ. ಮೊನ್ನೆ ಯಾವುದೋ ಹೀಗೆ ಇವರು ನಾವು ತೇಜಸ್ವಿನಿ ಅನಂತಕುಮಾರು ನಾನು ಫೋನಲ್ಲಿ ಮಾತಾಡ್ತಾ ಇದ್ದಾಗ ಯಾವುದೋ ವಿಷಯಕ್ಕೆ ತೇಜಸ್ವಿನಿ ಅವರು ನನ್ನ ಮಗನ ಬಗ್ಗೆ ಎಲ್ಲ ವಿಚಾರಿಸ್ಬಿಟ್ಟು ಹೇಳಿದ್ರು, ನೋಡು, behind every successful man there is a woman ಅಂತ ಹೇಳ್ತಾರೆ, ಆದರೆ ಬಿಹೈಂಡ್ ಎವ್ರಿ ಸಕ್ಸಸ್ಫುಲ್ ವುಮನ್ ಅವ್ರ ತನ್ನನ್ನು ಸೇರಿಸ್ಕೊಂಡು ಹೇಳಿದ್ದು, there are many women at home ಅಂತ.
ಹ್ಞೂ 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 ಕರೆಕ್ಟ್. ನಿಮ್ಮ ತಾಯಿ ಕೂಡ.
ಅಂದರೆ ನಮ್ಮ ತಾಯಿ ನಮ್ಮ ತಾಯಿ ಮನೇಲಿ ಕೆಲಸ ಮಾಡೋರು ಹೆಣ್ಮಕ್ಳು ಇವರೆಲ್ಲರೂ ಸೇರಿಕೊಂಡು.
ಹೌದು.
ಬಟ್ ಸಮ್ಟೈಮ್ಸ್ ನನಗಿದು ಅನಿಸುತ್ತೆ ಸಿದ್ದು ಅವರೇ, ಅಂದರೆ ಅವಿನಾಶ್ ನನಗಿಂತ ಬೆಟರ್ ತಾಯಿನ ಅಂತನೂ ಅನಿಸುತ್ತೆ.
ಹ್ಞೂ. ಅಲ್ಲ, ನಾನು ಪ್ರತಿ ಸರಿ ಸುಮಾರು ಜನ ಮುಂದೆ ಹೇಳ್ತಾ ಇರ್ತೀನಿ, ಅಂದರೆ ಅಲ್ಲಿ ಮಾಡಬೇಕು ಅವ್ರ ಮನೇಲಿ ಇರೋದು ಅವ್ರ ತಾಯಿನೇ main. She is always taking care of her child and entire family, ಅಡುಗೆ ಮನೆ ಎಲ್ಲ ನೋಡ್ತಿರ್ತಾರೆ.
ಹೌಸ್, ಹೌದು ಹೌದು ಹೌದು.
She is very active lady ಅಂತ ನಾನು ಸುಮಾರು ಜನ ಹೇಳ್ತಾ ಇರ್ತೀನಿ. ಸೊ ಆ ಕಾರಣಕ್ಕೆ ಕೇಳಿದೆ ನಾನಂದರೆ, it's is ಅಂದರೆ ದೇವರು ಕೊಟ್ಟಿರೋ ಕಿಡ್ ಅದು, it's it's a special child ಅಲ್ವಾ. ಸೊ ನಾವು ದೇವರೇ ಏಂಜಲ್ ಅಂತ ಹೇಳ್ತೀವಿ. ಸೊ ನೀವು ನಾ ಯಾವತ್ತೂ ನಾನು ನೀವು ಒಂಥರ ಸ್ಟ್ರೆಸ್ಸಲ್ಲಿದ್ದು ಅಥವಾ ಹೀಗೆ ಅಂತ ನೋಡೇ ಇಲ್ಲ. You speak very proudly on many matters including him and family. So ಇದು ಸುಲಭವಾಗಿ ಬರಲ್ಲ. ಒಂದು ರೀತಿಯ ಅಂದರೆ ಏನಂತಾರೆ ಅದಕ್ಕೆ, ನಮಗೆ ಒಂದು ಈ ಮಾನಸಿಕವಾಗಿ ತುಂಬ ಸ್ಟ್ರಾಂಗ್ ಇರಬೇಕಾಗತ್ತೆ. ಒಂದು ಸಣ್ಣ ಸಣ್ಣ ವಿಷಯಕ್ಕೆ ಸೆಲೆಬ್ರಿಟಿಗಳನ್ನವರು ಸ್ಟ್ರೆಸ್ ಮಾಡ್ಕೋತಾರೆ, ನಾನಾ ಟೀಕೆಗಳು ಬರ್ತಿರ್ತವೆ, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಪತ್ರಿಕೆಗಳ ಇಲ್ಲದೇ ಇರೋ ವಿಷಯಗಳೆಲ್ಲ ಏನೇನೋ ಜೋಡಿಸಿ ಏನೇನೋ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಾದ ನಂತರ ಅಂತಲೂ ಹಾಂ ಡೀಪ್ ಫೇಕ್ ಸೊ ಏನೆಲ್ಲ ಮಾಡಿರ್ತಾರೆ.
ಓ ಆ ಡೀಪ್ ಫೇಕ್ ನೋಡಿದ್ರೆ ದಿಗಿಲಾಗತ್ರಿ.
ಸೊ ಅಂಥದ್ರಲ್ಲಿ ಸ್ಟ್ರೆಸ್ ಮ್ಯಾನೇಜ್ ಮಾಡಬೇಕು, ಜೊತೆಗೆ ಇದನ್ನೆಲ್ಲ ಮ್ಯಾನೇಜ್ ಮಾಡಬೇಕು. ಸೊ ಯಾಕೆ ಕೇಳ್ತಾ ಇದ್ದೀನಿ ಅಂತಂದರೆ, ನಾನು ಈಗ ಮೆಂಟಲ್ ಹೆಲ್ತ್ ಅನ್ನೋದು ತುಂಬ ಈಗ ಹೆಚ್ಚು ಪ್ರಚಲಿತ ಬರ್ತಾ ಇದೆ. ಮುಂಚೆ ಯಾರು ಇದ್ರ ಬಗ್ಗೆ ಯೋಚನೆನೇ ಮಾಡ್ತಿರ್ಕಿಲ್ಲ. ಏನೋ ಅಂದ್ರೆ ಏ ಹುಚ್ಚುಚ್ಚರಂಗೆ ಆಡ್ತಿದ್ ಬಿಡೋದು ಅಂತೇಳಿ ಇಷ್ಟೇ ಹೇಳ್ಕೊಂಡು ಸುಮ್ಮನೆ ಆಗ್ತಿದ್ರು. It is not that, it is more than your physical problem, the mental health is the biggest.
ಹೌದು ಹೌದು
ಜನ ಸೂಸೈಡ್ ಮಾಡ್ಕೋತಾರೆ, ಸ್ಟ್ರೆಸ್ಸಲ್ಲಿ ಎಷ್ಟೋ ಜನ ತಮ್ಮ ಬದುಕು ಕಳ್ಕೊತಾರೆ. ಸೊ ಆ ವಿಷಯದಲ್ಲಿ ನೀವು ಯಾಕಂದರೆ ನಿಮಗೆ ಆಲ್ಮೋಸ್ಟ್ ನೀವು ತುಂಬ ಓದ್ತೀರ ಕೂಡ ನನಗೆ ಗೊತ್ತು. ಸೊ ಆ ಕಾರಣಕ್ಕೆ ಕೇಳ್ತಾ ಇದ್ದೀನಿ, how you will manage all these things? ನೀವು ಇದ್ರ ಬಗ್ಗೆ ಎಲ್ಲ ಏನು ಹೇಳ್ತೀರಿ?
ಹೌದು, ನೀವು ಹೇಳೋದು ನಿಜ. ಮೆಂಟಲ್ ಹೆಲ್ತ್ ಅನ್ನೋದು ಇವತ್ತು ಸ್ವಲ್ಪ ಸ್ಪೆಷಲೈಸ್ ಆಗಿದೆ ಮತ್ತು ಪ್ರತ್ಯೇಕವಾಗಿ ಒಬ್ರಿಗೇನೋ ಒಂದು ತೊಂದರೆ, ಈ ಮಗುನೇ ಒಂದು ಶಾಲೆಯಲ್ಲಿ ಒಂದು ಮಗು ಬೇರೆ ಮಕ್ಕಳಿಗಿಂತ ಭಿನ್ನವಾಗಿದೆ ಅಥವಾ ಬೇರೆ ಮಕ್ಕಳು ಕೊಡ್ತಾ ಇರುವಂತಹ ಅಟೆನ್ಷನ್ನ ಟೀಚರ್ ಕೊಡ್ತಿಲ್ಲ ಅಂದರೆ ಆ ಮಗುಗೆ ಯಾವುದೋ ಒಂದು ತೊಂದರೆ ಇದೆ ಅನ್ನೋದನ್ನ ರೆಕಗ್ನೈಸ್ ಈಗೀಗ ಮಾಡ್ತಾ ಇದ್ದೀವಿ. ಮುಂಚೆ ಎಲ್ಲ ಆಚೆ ಅಟ್ಬಿಡ್ತಾ ಇದ್ರು, oh stand up on the bench, ಇಲ್ಲಾಂದರೆ go out of the class.
ಹೌದು, ಹಾಂ,
ಆ ಮಕ್ಕಳನ್ನ ಅಳಿಸೋದು, ಹೊಡೆಯೋದು, ಹಾಗೆ ಅವು ಪಾಪ ಒಂಥರ ಇಡೀ ಬದುಕಲ್ಲೇ ಅವರು ಅವ್ರಿಗೆ ಮುಂದೆ ಹೋಗೋಕ್ಕೆ ದಾರಿ ಆಗ್ತಾ ಇರಲಿಲ್ಲ. ಆ ಥರದ್ದು ಬಿಟ್ಟು ಈಗ ಸ್ಪೆಷಲೈಸ್ಡ್ ಆಗಿ ಯೋಚನೆ ಮಾಡೋದು ಶುರುವಾಗಿದೆ. ಅದಕ್ಕೆ ಬೇರೆ ಬೇರೆ ರೀತಿಯ ಅಸೆಸ್ಮೆಂಟ್ಗಳೆಲ್ಲ ಬಂದಿದೆ, ಒಳ್ಳೆಯದೇ. ಏ ನನಗೆ ಅಲ್ಟಿಮೇಟ್ಲಿ ನಮಗೇನು ಅನಿಸುತ್ತೆ ಅಂದರೆ, ಬದುಕಿನ ಮೂಲ ಉದ್ದೇಶ ಏನು, ಒಬ್ಬ ಮಾನವನ ಬದುಕಿನ ಮೂಲ ಉದ್ದೇಶ ಏನು, ಮತ್ತು ನಾವು ಅದಕ್ಕೆ ಸನಾತನ ಧರ್ಮಕ್ಕೆ ಯಾವ ನಾವು ಯಾಕೆ ನಾವೆಲ್ಲ ಸನಾತನ ಧರ್ಮದಲ್ಲಿದ್ದೀವಿ? ನಮ್ಮವ್ರು ಮಾತ್ರ ಇರ್ತಾರೆ ಅಂತಲ್ಲ, ನಮ್ಮದೇವ್ರವರು ಇರ್ಬೋದು, ಇಲ್ಲಿ ನಿರೀಶ್ವರವಾದಿಗಳು ಇರ್ತಾರೆ, ಅಥವಾ ದೇವರೇ ಇಲ್ಲ ಅನ್ನುವಂತಹ ಚಾರ್ವಾಕರು ಇಲ್ಲಿರ್ತಾರೆ. ಎಲ್ಲರೂ ಇರುವಂತಹ ಒಂದು ಸಮುದಾಯ, ಒಂದು ಧರ್ಮ ಹೇಗೆ ಸೃಷ್ಟಿಯಾಯಿತು ಅಂದರೆ, ಬದುಕಿನ ಉದ್ದೇಶ ಬದುಕೋದು ಮಾತ್ರ ಅಲ್ಲ ಅಥವಾ ಗಳಿಕೆ ಮಾತ್ರ ಅಲ್ಲ, ಇದನ್ನು ಮೀರಿದ್ದೊಂದಿದೆ. ಏನದು? ಅದು ಈ ನಾಲ್ಕು ಪುರುಷಾರ್ಥ ಏನಿದೆ, ಅರ್ಥ, ಧರ್ಮ, ಅರ್ಥ, ಕಾಮ, ಮೋಕ್ಷ.
ಹ್ಞೂ,
ಧರ್ಮದ ಧರ್ಮವನ್ನು ಎಲ್ಲ ಕಡೆ ಪ್ರತಿಪಾದನೆ ಮಾಡಬೇಕು, ಎಲ್ಲರೂ ಮಾಡಬೇಕು, ನೀವು ಮಾಡಬೇಕು, ನಾನು ಮಾಡಬೇಕು. ಅರ್ಥ ಗಳಿಕೆಯಲ್ಲಿ ಯಾವುದೇ ರೀತಿಯ ಇದಿಲ್ಲ.
ಮೋಸ ಮಾಡು.
ಹಿಂದೂ ಧರ್ಮದಲ್ಲಿ ನೀವು ಧನ ಸಂಪಾದನೆ ಮಾಡೋದಕ್ಕೆ ತಡೆ ಇಲ್ಲ, ಅದು ನೀವು ಧನ ಸಂಪಾದನೆ ಮಾಡಿಕೊಡ್ದು ಅಂತ ಹೇಳಲ್ಲ ಹಿಂದೂ ಧರ್ಮ.
ಹ್ಞೂ,
ಧನ ಸಂಪಾದನೆ ಮಾಡ್ಬೋದು, ನಿಮಗೆ ಹೆಚ್ಚಿದ್ರೆ ಅದನ್ನು ಸಮಾಜಕ್ಕೆ ಕೊಡಿ ಅಂತಷ್ಟೇ ಹೇಳುತ್ತೆ.
ಹೌದು, ಪರೋ ಪರೋಪಕಾರ.
ಅಂದರೆ what is ಎಕ್ಸಸ್ ಅದನ್ನು ಸಮಾಜಕ್ಕೆ ಮರುಕಳಿಸಿ ಕೊಡಿ ಅನ್ನುವಂಥದ್ದು. ಅರ್ಥದ ಗಳಿಕೆಯಲ್ಲಿ ಏನೂ ಸಮಸ್ಯೆ ಇಲ್ಲ. ಕಾಮ ಅನ್ನುವಂಥದ್ದು ಎಲ್ಲ ರೀತಿಯ ಬಯಕೆಗಳು, ಕಾರ್ ಬೇಕು, ಮನೆ ಬೇಕು, ಒಡವೆ ಬೇಕು, ಸೀರೆ ಬೇಕು.
ಹೌದು,
ಈ ನಾಲ್ಕನ್ನು ಮೀರಿದ್ದು ಯಾವುದು ಅಂದರೆ ಮೋಕ್ಷ ಸಾಧನೆ ಅಥವಾ ಮೋಕ್ಷ ಪುರುಷಾರ್ಥ. ಮೋಕ್ಷ ಪುರುಷಾರ್ಥ ಹೋದ್ಮೇಲ ಅಂತ ಯೋಚನೆ ಮಾಡಿದ್ರೆ ಇಲ್ಲ, ಬದುಕಿರುವಾಗ ಇವೆಲ್ಲವನ್ನ ಮೀರಿದ್ದು ಹೇಗೆ ಬದುಕೋದು?
ಹಾಂ,
ಇವೆಲ್ಲವನ್ನ ಈಗ ಒಳ್ಳೆ ಸೀರೆ ಉಟ್ಕೊಂಡಿರ್ತೀನಿ, ಆದರೆ ಈ ಸೀರೆ ಯಾರಾದರೂ ಚೆನ್ನಾಗಿದೆ, ನನಗೆ ಈ ಸೀರೆ ಬೇಕು ಅಂತ ಹೇಳಿದ್ರೆ ಕೊಡುವಂತಹ ಮನಸ್ಥಿತಿ ನಾನು ನಿರ್ಮಾಣ ಮಾಡ್ಕೋಬೇಕು. ನನ್ನ ಇದು ನಾನು ಹಾಕೊಂಡಿದ್ದೀನಿ, ಆದರೆ ನನ್ನದಲ್ಲ, ನಾನು ಗಳಿಸಿದ್ದೀನಿ, ಆದ್ರೆ ನನ್ನದಲ್ಲ. ಈ ರೀತಿಯ ಡಿಟ್ಯಾಚ್ಮೆಂಟ್ ಮಾ ನಾವು ಮಾಡ್ಕೊಳ್ತಾ ಮಾಡ್ಕೊಳ್ತಾ ತಾವರೆ ದಳದ ಮೇಲಿರುವಂತಹ ನೀರು ಅಂತಾರಲ್ಲ, ಹಾಗೆ ನಾವು ಇರ್ತಾ ಹೋದರೆ ಎಲ್ಲವೂ ಸುಲಭ ಆಗತ್ತೆ. ಮತ್ತು ಎಲ್ಲವನ್ನ ನಾವು ಆಧ್ಯಾತ್ಮಿಕವಾಗಿ ನೋಡ್ಬಿಟ್ರೆ, ದಾರ್ಶನಿಕವಾಗಿ ನೋಡ್ಬಿಟ್ರೆ, ನನಗೆ ಯಾಕೆ ಈ ಥರದ ಮಗು, ಈ ತಾ ಈ ಮಗು ಯಾಕೆ ಹೀಗೆ ಸಫರ್ ಮಾಡ್ತಾ ಇದೆ, ಇದೆಲ್ಲ ನನಗೆ ಅನ್ಸಲ್ಲ ಅಂತ ಯಾರು ಅನ್ಕೋಬಾರ್ದು ಅಲ್ವಾ?
ಹೌದು.
ಎಲ್ರಿಗೂ ಅನ್ಸೋ ಹಾಗೆ ನನಗೂ ಅನ್ಸುತ್ತೆ, ಈ ಮಗು ಯಾಕೆ ಹೀಗೆ ಸಫರ್ ಮಾಡ್ತಾ ಇದೆ, ನನಗೆ ಯಾಕೆ ಈ ಥರದ ಮಗು, ಬೇರೆಯವ್ರಿಗೆಲ್ಲ ಮಕ್ಕಳು ಅಪ್ಪ ಅಮ್ಮ ಅಂತೆಲ್ಲ ಕರೀತಾರಲ್ವಲ್ಲ ಕರೀತಾರಲ್ಲ ನನ್ನ ಮಗ ಕರಿಯಲ್ವಲ್ಲ, ಈ ಥರದ್ದೆಲ್ಲ ನಮಗೂ ಆತಂಕಗಳು ಬಂದು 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 ಒಂದು ಹಂತದಲ್ಲಿ ಅನ್ಸುತ್ತೆ, ಈ ಮಗುವನ್ನು ಹೇಗಿದೆಯೋ ಹಾಗೆ ನಾವು ಸ್ವೀಕರಿಸ್ಬೇಕು.
ಹ್ಞೂ,
ಹೇಗೆ ನಮ್ಮನ್ನು ಸಮಾಜ ಸ್ವೀಕರಿಸಿಲ್ವೇ, ನಮಗೇನು ಲೋಪದೋಷಗಳಿಲ್ವಾ, ನಾವೇನು ಪರ್ಫೆಕ್ಟಾ?
ಎಲ್ಲ ಪ್ರತಿಯೊಬ್ಬ ಮಗು.
ಅಲ್ವಲ್ಲ. ನಮ್ಮಲ್ಲಿರುವ ಲೋಪಗಳನ್ನು ಹೇಗೆ ಸಮಾಜ ಸ್ವೀಕರಿಸುತ್ತೋ ಅದೇ ರೀತಿಯಾಗಿ ಮಗುವನ್ನು ನಾವು ಸ್ವೀಕರಿಸ್ಬೇಕು. ಯಾಕೆಂದರೆ ಅವನ ಶಕ್ತಿಯನ್ನು ಮೀರಿದ ತೊಂದರೆಗಳ ಒಂದು, ಅವನೇನು ಬೇಕು ಅಂತ ಯಾವುದನ್ನು ಮಾಡ್ತಾ ಇಲ್ಲ, ಅವ ಅವನಿಗೆ ಮೀರಿದ್ದದು.
ಹೌದು
ಹಾಗಾಗಿ ನಾವು ಹಾಗೆ ಸ್ವೀಕರಿಸ್ಬೇಕು ಅನ್ನೋದು ಈ ಮನಸ್ಥಿತಿ ನನಗನ್ಸುತ್ತೆ ವಯಸ್ಸಿನಿಂದನೂ ಬರುತ್ತೆ ರೀ.
ಹೌದು.
ಹಾಂ ಅಲ್ವಾ? ಈ ಥರದ ಒಂದು you slow down after age ವಯಸ್ಸಿನಿಂದನೂ ಬರುತ್ತೆ. ಮತ್ತು ನನಗನ್ಸುತ್ತೆ ನಮಗೆ ಇರುವಂತಹ ಸಂಸ್ಕಾರಗಳು ಚಿಕ್ಕಂದಿನಿಂದ ಕೊಟ್ಕೊಂಡು ಬಂದಿರುವಂಥದ್ದು, ಯಾವುದಕ್ಕೂ ಜಾಸ್ತಿ ಅಟ್ಯಾಚ್ಮೆಂಟ್ ಬೆಳೆಸ್ಕೋಬೇಡ ಅನ್ನೋದು ಹೇಳ್ತಾನೆ ಇರ್ತಾರೆ ಹಿರಿಯರು. ಈಗ ಅದು ಸ್ವಲ್ಪ ಸ್ವಲ್ಪ ಅರ್ಥ ಆಗೋಕ್ಕೆ ಶುರುವಾಗಿದೆ, ಹೇಗೆ ಬೆಳೆಸ್ಕೋಬಾರ್ದು ಅಟ್ಯಾಚ್ಮೆಂಟ್ನ ಅಂತ. ಸೊ it's
stress stress ಹೇಗೆ ಮ್ಯಾನೇಜ್ ಮಾಡ್ತೀರಿ? ಅಂದರೆ ಓದಿದ್ದನ, ಸಿನಿಮಾನ, ಸಂಗೀತನ?
ಸ್ಟ್ರೆಸ್, ಸಂಗೀತ ಕೇಳೋ ಸಂಗ್ ಸಂಗೀತ ನೀವು ಹೇಳಿದ ಹಾಗೆ ನಮಗೆ ಒಂದು ಇನ್ನೊಂದು ಆಯಾಮ ಇರೋದು ಬಹಳ ದೊಡ್ಡ ಅನುಕೂಲದ ವಿಷಯ.
ಹ್ಞೂ,
ನಾವು ಅಲ್ಲದೆ ಇರೋ ಪಾತ್ರ ಮಾಡ್ತೀವಲ್ಲ, ಆವತ್ತಿನ ಮಟ್ಟಿಗೆ ನಾನು ಅದಲ್ವಲ್ಲ.
ಹಾಂ,
ಈಗ ನೀವು ಜರ್ನಲಿಸ್ಟು, ಎಷ್ಟೋ ಜನ ನಾನು ಜರ್ನಲಿಸ್ಟು ಅಂದ್ಕೊಂಡಿದ್ದೆ, ನಾನು ಅಲ್ಲ.
ಗೊತ್ತು.
ಆದರೆ ಕೆ ಜಿ ಎಫ್ ಅಲ್ಲಿ ಬರೋ ಜರ್ನಲಿಸ್ಟು ನಾನೇ ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ, ಅಲ್ಲ ನಾನು.
ಹೌದು ಹೌದು,
ಆವತ್ತಿನ ಮಟ್ಟಿಗೆ ನಾನು ನೀನ ನೀವಾದ್ನಲ್ಲ, ಇನ್ನೊಂದು ದಿವಸ ನಾನು ಡಾಕ್ಟರ್ ಆಗ್ತೀನಿ, ಇನ್ನೊಂದು ದಿವಸ ನಾನು ಇಂಜಿನಿಯರ್ ಆಗ್ತೀನಿ, ಇನ್ನೊಂದು ದಿವಸ ನಾನು ಅತ್ಯಂತ ಬಡತನದಲ್ಲಿ ನರಳುವಂತಹ ಸ್ತ್ರೀಯಾಗಿರ್ತೀನಿ.
ಪಾಪ.
ಹಾಗೆಯೇ ನಾವಲ್ಲದ ಬದುಕನ್ನು ನಾವು ಬದುಕ್ಬಿಡ್ತೀವಲ್ಲ ಕಲಾವಿದರಾಗಿ, ನನಗನ್ಸುತ್ತೆ ಅದೆಲ್ಲ ಸ್ಟ್ರೆಸ್ ಬಸ್ಟರೇ. So we are lucky, ಕಲಾವಿದರು ತುಂಬ ಆ ವಿಷಯದಲ್ಲಿ ಲಕ್ಕಿ.
ಹ್ಞೂ,
ಅಂದರೆ ನನಗೆ ಈ ರಾಜಕೀಯಕ್ಕೂ ಸಿನಿಮಾಗೂ ಕಂಡಂತಹ ತುಂಬ ದೊಡ್ಡ ವ್ಯತ್ಯಾಸ ಅದೇ. ಈ ಕಲಾವಿದರಾಗಿರುವಾಗ ನಮ್ಮ ಅಸ್ಮಿತೆ ಏನಿದೆ, ನಮ್ಮ ಐಡೆಂಟಿಟಿ ಏನಿದೆ, ಅದನ್ನು ನಾವು ಕಳ್ಕೊಂಡ್ಬಿಡ್ತೀವಿ.
ಕರೆಕ್ಟ್.
ಬೇರೆ ಪಾತ್ರ ಆಗಿರ್ತೀರಿ.
ಆವತ್ತಿನ ಮಟ್ಟಿಗೆ ನಾನು ಮಾಳವಿಕಾ ಅಲ್ವೇ ಅಲ್ಲ, ನಾನು ಯಾರೋ ಆಯಿತಾ.
ಹೌದು ಹೌದು.
ಡೈರೆಕ್ಟರ್ ಹೇಳಿದ್ದ ಗುಣಗಳಿದೆ ನನಗೆ, ಡೈರೆಕ್ಟರ್ ಹೇಳಿದ ಮುಖ ಇದೆ ನನಗೆ, ಅವನು ಹೇಳಿದಂಥ ಕೂದಲಿದೆ, ಅವನು ಹೇಳಿದಂಥ ಬಟ್ಟೆ ಇದೆ. ಅವತ್ತಿನ ಮಟ್ಟಿಗೆ ನಾನು ನಾನೇ ಅಲ್ಲ. ನಮ್ಮ ಈಗೋನ ಪೂರ್ತಿ ಸಬ್ಮರ್ಜ್ ಮಾಡಿಬಿಡ್ತೀವಿ ನಾವು ಆ ಕ್ಯಾರೆಕ್ಟರ್ ಒಳಗಡೆ. ರಾಜಕಾರಣದಲ್ಲಿ ಅಸ್ಮಿತೆಯೇ ಎಲ್ಲ. ನೀವು ಯಾವ ಊರಿನವರು, ನಿಮ್ಮ ಭಾಷೆ ಯಾವುದು, ನಿಮ್ಮ ಜನಾಂಗ ಯಾವುದು, ಎಲ್ಲ is about you. So ಇದೆರಡು ಭಾಳ ನಾವು ಹೇಗೆ ಎಲ್ಲರೊಳಗೆ ಒಂದಾಗೋ ಮಂಕುತಿಮ್ಮ ಹೇಗಾಗೋದು ಅನ್ನೋ ಪ್ರಯತ್ನನೇ ಬದುಕು ಅಂತ ಅನ್ಕೋತೀನಿ. ಎಲ್ಲರಲ್ಲೂ ಒಂದಾಗ್ಬೇಕು ನಾವು.
ಸಾಧನೆ ಅನ್ನೋದಕ್ಕೆ ಕೊನೆ ಇಲ್ಲ. ಸೊ ಅದು ಹೇಗೆ ಹಣ ಹಣ ಸಂಪಾದನೆ ಮಾಡಲಿಕ್ಕೆ ನಾವು ಹಿಂದೆ ಬಿದ್ದರೆ ಅದಕ್ಕೂ ಕೊನೆ ಇಲ್ಲವೋ, ಅದೇ ರೀತಿ ಸಾಧನೆಗೂ ಕೊನೆ ಇಲ್ಲ. ಸೊ ನೀವು ಒಬ್ಬ ಕಲಾವಿದೆಯಾಗಿ ಅಂದರೆ ತುಂಬ ತಮಿಳುನಾಡಲ್ಲಾಗಿರ್ಬೋದು, ನೀವು ಸಿ ಅಲ್ಲೂ ಕೂಡ ತುಂಬ ಸೀರಿಯಲಲ್ಲಿ ಫೇಮಸ್ ಆಗಿದ್ರಿ. ಮತ್ತು ಸೈನೈಡ್ ಅಂತ ಇದರಲ್ಲಿ ಒಂದು ಒಳ್ಳೆ ಅಭಿನಯ, ಅದನ್ನು ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಇಲ್ಲೂ ಕೂಡ ಮುಕ್ತ ಮುಕ್ತ ಆಗಿರ್ಬೋದು, ಹಲವಾರು ವಿಭಿನ್ನ ಪಾತ್ರಗಳನ್ನು ಮಾಡಿದಿರಿ ಸಿನಿಮಾದಲ್ಲೂ. ಸಣ್ಣ ಪಾತ್ರಗಳಾದ್ರೂ ಒಂದು ರಿಕಗ್ನೈಸ್ಡ್ ಆಗುವಂಥ ಪಾತ್ರಗಳನ್ನು ಮಾಡಿದಿರಿ.
ಹ್ಞೂ
ಅದ್ರ ಜೊತೆಗೆ ರಾಜಕೀಯ ಒಂದು ಬದುಕು ಜಟ್ ಕಾಮಿಡಿ ಅಂತ ಒಂದು ಕಾರ್ಯಕ್ರಮ, ನೇರವಾಗಿ ಯಾರು ಸಂಕಷ್ಟದಲ್ಲಿರ್ತಾರೆ ಅವ್ರ ಜೊತೆಗೆ ಬೆರೆಯುವಂಥ ಕಾರ್ಯಕ್ರಮ, ಅವ್ರಿಗೆ ಸ್ಪಂದಿಸುವಂಥ ಕಾರ್ಯಕ್ರಮ.
ಸ್ಪಂದಿಸೋದು.
ಸೊ ಹಲವಾರು ಆಯಾಮಗಳನ್ನು ನೀವು ನೋಡಿದಿರಿ. ಸೊ ನಿಮಗೆ ಚಿಕ್ಕವರಿದ್ದಾಗ ಎಲ್ಲೋ ಒಂದು ಅನಿಸುತ್ತೆ, ಹೌದಪ್ಪ ನಾನು ಒಂದು ಕಲಾವಿದೆಯಾಗಿ ನಾನು ಈ ಮಟ್ಟಕ್ಕೆ ಹೋಗಬೇಕು, ಅಥವಾ ಈಗ ರಾಜಕೀಯಕ್ಕೆ ಬಂದಿರಿ, ಒಂದು ರಾಜಕೀಯಕ್ಕೆ ಎಂಟ್ರಿ ಆಗೋ ಸಹಜ, ಎಲ್ಲರೂ ಹೇಳ್ತಾರೆ ಸಹಜವಾಗಿ, ಹೌದು ನಾನು ಜನರ ಸೇವೆ ಮಾಡಬೇಕು ಬಂದಿದ್ದೀನಿ, okay, that is a primary rule. But again ಒಂದಿರುತ್ತೆ, ನಾನೇನೋ ಎಮ್ ಎಲ್ ಎ ಆಗಬೇಕು, ಎಮ್ ಎಲ್ ಸಿ ಆಗಬೇಕು, ಎಂ ಪಿ ಆಗಬೇಕು, ಇನ್ನೊಂದು ಏನೇ ಇರುತ್ತೆ. ಈ ರೀತಿ ನಿಮಗೆ ಒಂದು ನಿಮ್ಮ ಕಲಾವಿದ ಕ್ಷೇತ್ರದಲ್ಲಿ, ಚಿತ್ರರಂಗದ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಏನಾದರೂ ಗುರಿ ಇಟ್ಕೊಂಡಿದ್ದೀರಾ?
ನಾನು ಯಾವುದಕ್ಕೂ ಗುರಿ ಇಟ್ಕೊಂಡು ಪ್ರಾರಂಭ ಮಾಡಿದವಳಲ್ಲ. ತುಂಬ ಚಿಕ್ಕಂದಲ್ಲಿ ಆಸೆ ಇದ್ದಿದ್ದು. ಅವಾಗಲೇ ನನಗನ್ಸುತ್ತೆ ನಮ್ಗೆ ಹನ್ನೆರಡು ಹದಿಮೂರು ವರ್ಷ ವರ್ಷಗಳಾಗಿದ್ದಾಗಲೇ ಈ ಪಾರ್ಲಿಮೆಂಟ್ ಲೈವ್ ಬರೋಕ್ಕೆ ಶುರುವಾಗಿತ್ತ ಅಂತ ನಂಗೆ ಸರಿಯಾಗಿ ನೆನಪಾಗ್ತಾ ಇಲ್ಲ.
ಹ್ಞೂ
ಅಥವಾ ನಾನು ಪಾರ್ಲಿಮೆಂಟ್ ನೋಡಿದ ನೆನಪ, ಎರಡೂ ಇರಬಹುದು.
ಹ್ಞೂ ಹ್ಞೂ ಏಟ್
ಲೈವ್ ಸ್ವಲ್ಪ ಆಮೇಲೆ ಬಂತು ಅನಿಸುತ್ತೆ. ಪಾರ್ಲಿಮೆಂಟ್ ಲೈವ್ ನೋಡಿದ್ದು, ಅಸೆಂಬ್ಲಿಗೂ ನಾನು ಹೋಗಿದ್ದೀನಿ.
ಹ್ಞೂ ಹ್ಞೂ
ನಾನು ಪ್ರೈಮರಿ ಸ್ಕೂಲೋ ಮಿಡಲ್ ಸ್ಕೂಲಲ್ಲೋ ಇದ್ದಾಗ ಅಸೆಂಬ್ಲಿಗೂ ಕರ್ಕೊಂಡು ಹೋಗಿದ್ದಾರೆ ಒಂದ್ಸತಿ.
ಹ್ಞೂ
ಆ ವೀಕ್ಷಕರ ಗ್ಯಾಲರಿಯಿಂದ ನಾನು ಹೋಗಿದ್ದೀನಿ, ವಿಧಾನಸೌಧಕ್ಕೂ ಹೋಗಿದ್ದೀನಿ, ಪಾರ್ಲಿಮೆಂಟ್ಗೂ ನಾನು ಡೆಲ್ಲಿ ಸ್ಕೂಲಲ್ಲಿ ಓದ್ತಾ ಇದ್ದಾಗ ಹೋಗಿದ್ದೀನಿ.
ಹ್ಞೂ
ಸೊ ಮತ್ತು ಆ ಸ್ಕೂಲಲ್ಲಿ ಇದ್ದಾಗ ನಮಗೆ ಈ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಎಲ್ಲ ತುಂಬ ಆಗೋದು.
ಹ್ಞೂ
ನಾವು ಬೇರೆ ದೇಶಕ್ಕೆ ಹೋಗೋದು, ಬೇರೆ ದೇಶದ ಮಕ್ಕಳು ಭಾರತಕ್ಕೆ ಬರೋದು. ದೆಹಲಿಯಲ್ಲಿ ಸಹಜವಾಗಿ ನಿಮಗೆ ಕೆಲವು ಸ್ಕೂಲ್ಗಳಲ್ಲಿ ಆ ಥರದ ಎಕ್ಸ್ಪೋಜರ್ ಸಿಗುತ್ತೆ. ದೊಡ್ಡ ದೊಡ್ಡ ನಾಯಕರನ್ನ ಆವಾಗಲೇ ನೋಡಿದ ನೆನಪಿದೆ ನನಗೆ. ಮಿಖಾಯಿಲ್ ಗೋರ್ಬಚೇವ್ ನಮ್ಮ ಸ್ಕೂಲಿಗೆ ಬಂದಿದ್ದರು, ಆವಾಗ ನೆಲ್ಸನ್ ಮಂಡೇಲ ಬಂದಿದ್ದರು. ಅವಾಗ ತಾನೇ ಕೋಲ್ಡ್ ವಾರ್ ಮುಗ್ದಿತ್ತಲ್ಲ, ಎಲ್ಲವೂ ಮುಕ್ತವಾಗ್ತಾ ಇತ್ತು.
ಹ್ಞೂ ಹೌದು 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 ಜೈಲಿಂದ
ಮತ್ತು ಎಲ್ಲ ಕಡೆ ಈ ಜಾಗತೀಕರಣ, ಉದಾರೀಕರಣದ ಸಮಯ, ರಷ್ಯಾ ಇದು ಸೋವಿಯತ್ ಯೂನಿಯನ್ನು ವಿಘಟನೆ ಆಗಿತ್ತು.
ನೈಂಟೀಸ್.
ಹೀಗೆ ಗ್ಲಾಸ್ ನಾಸ್ಟ್, ಪೆರಸ್ಟ್ರಾಯ್ಕಾ, ಹೀಗೆ ತುಂಬ ಎಕ್ಸ್ಪೋಜರ್ ಇದ್ದಿದೆ ಬದುಕಲ್ಲಿ. ಆ ಎಕ್ಸ್ಪೋಜರ್ ನನಗನ್ಸುತ್ತೆ ಎಲ್ಲೋ ಒಂದು ಕಡೆ ನನ್ನೊಳಗಿದ್ದ ಆಸೆನೇ ಅದಕ್ಕೆ ಅದು ಉತ್ತರವಾಗಿ ಬಂತು ಅಂತ.
ಹ್ಮ್ ಹ್ಮ್ ಹಾಂ
ಹಾಗಾಗಿ ಯಾವಾಗಲೂ ರಾಜಕೀಯದ ಬಗ್ಗೆ ನನಗೆ ತುಂಬ ಕನಸುಗಳಿದ್ದಿವೆ.
ಹ್ಮ್
ಮತ್ತು ಪಾರ್ಲಿಮೆಂಟಲ್ಲಿ ಮಾತಾಡಬೇಕು, ಅಸೆಂಬ್ಲಿಲಿ ಮಾತಾಡಬೇಕು, ಇದು ನನಗೆ ಯಾವಾಗಲೂ ಇದ್ದಿದೆ.
ಹ್ಮ್
ಇದನ್ನು ಗುರಿ ಅಂತಿರೋ ಕನಸು ಅಂತಿರೋ ನನಗೆ ಗೊತ್ತಿಲ್ಲ. ಸಿನಿಮಾದ ಮಟ್ಟಿಗೆ ನನಗೆ ಆ ಥರದ್ದು ಯಾವುದೂ ಇದ್ದಿಲ್ಲ. ನಾನು ಇಂಥ ಪ್ರಶಸ್ತಿ ಗೆಲ್ಲಬೇಕು, ಅಂಥ ಸಿನಿಮಾ ಮಾಡಬೇಕು ಅಂತೆಲ್ಲ ಏನಿಲ್ಲ.
ಹ್ಮ್
ಏನೇನು ಬಂತೋ ಎಲ್ಲ ಮಾಡಿದ್ದೀನಿ. ಬಟ್ ರಾಜ ರಾಜಕೀಯದಲ್ಲಿ ತುಂಬ ನಾನು ಹೇಳಿದ್ನಲ್ಲ, ಹದಿಮೂರು ಹದಿನಾಲ್ಕನೇ ವಯಸ್ಸಿನಿಂದ ನನಗೆ ತುಂಬ ಆಸಕ್ತಿ ಇದೆ. ನಾನು ಲಾ ಕಾಲೇಜಿಗೆ ಹೋಗಿದ್ದಕ್ಕೆ ಕಾರಣನೇ ಅದು, not to be a practising lawyer but to be a politician.
ಹ್ಮ್ ಹ್ಮ್.